ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕಲ್ಲಿ ನಾವು ಇತಿಹಾಸಕ್ಕೆ ಸಂಬಂಧಿಸಿದಂತೆ ಸಾಹಿತ್ಯಾಧಾರಗಳ ಒಂದು ವಿಶೇಷವಾದ ಸಂಚಿಕೆಯನ್ನು ತಗೊಂಡು ಬಂದಿದ್ದೀವಿ. ಯಾವುದೇ ಎಕ್ಸಾಮ್ ತಗೊಂಡ್ರೂ ಸಾಹಿತ್ಯಾಧಾರಗಳ ಬಗ್ಗೆ ಒಂದಲ್ಲ ಒಂದು ಕ್ವಶನ್ ಇದ್ದೇ ಇರುತ್ತೆ. ಆ ಒಂದು ದೃಷ್ಟಿಯಿಂದ ನಾವು ಇವತ್ತಿನ ಸಂಚಿಕೆಯಲ್ಲಿ ಇತಿಹಾಸಕ್ಕೆ ಸಂಬಂಧಿಸಿದ ಸಾಹಿತ್ಯಾಧಾರಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ಮೊದಲನೇ ಕ್ವಶನ್ ಬಂದು ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನದ ಕರ್ತೃ ಯಾರು? ಅಲಹಾಬಾದ್ ಶಾಸನದ ಕರ್ತೃ ಬಂದು ಹರಿಸೇನ. ನೆಕ್ಸ್ಟ್ ಕ್ವಶನ್ಗೆ ಬಂದರೆ ಸಮುದ್ರಗುಪ್ತನನ್ನು ನೂರು ಕದನಗಳ ಸಿಂಹ ಎಂದು ಸಂಬೋಧಿಸಿದ ಶಾಸನ. ಈ ಒಂದು ಕ್ವಶನ್ಗೆ ಸರಿಯಾದ ಉತ್ತರ ಬಂದು ಅಲಹಾಬಾದ್ ಸ್ತಂಭ ಶಾಸನ. ಇದು ಸಮುದ್ರಗುಪ್ತನನ್ನು ನೂರು ಕದನಗಳ ಸಿಂಹ ಅಂತ ಕರೀತಾರೆ ಈ ಶಾಸನದಲ್ಲಿ. ಅದೇ ರೀತಿಯಾಗಿ ಅಲಹಾಬಾದ್ ಸ್ತಂಭ ಶಾಸನದ ಮೊದಲು ಇದ್ದ ಪ್ರದೇಶ ಯಾವುದು ಅಂತ ಕೇಳಿದರೆ ಅಲಹಾಬಾದ್ ಸ್ತಂಭ ಶಾಸನ ಮೊದಲು ಇದ್ದ ಪ್ರದೇಶ ಬಂದು ಕೌಸಂಬಿ. ಇದು ಯಾರಿಗೆ ಸಂಬಂಧಿಸಿದೆಯಪ್ಪ ಅಂದರೆ ಸಮುದ್ರಗುಪ್ತನ ಬಗ್ಗೆ. ಸೊ ಈ ಥರ ಕ್ವಶನ್ಸ್ಗಳು ರೈಸ್ ಆಗಿದೆ, ನೋಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಕ್ವಶನ್ಗೆ ಬರೋದಾದರೆ ಅಲಹಾಬಾದ್ ಸ್ತಂಭ ಶಾಸನವನ್ನು ಕೌಸಂಬಿಯಿಂದ ಅಲಹಾಬಾದಿಗೆ ಸಾಗಿಸಿದ ತುಘಲಕ್ ದೊರೆ. ತುಘಲಕ್ ದೊರೆ ಯಾರಪ್ಪ? ಇದನ್ನು ಕೌಸಂಬಿಯಿಂದ ಅಲಹಾಬಾದಿಗೆ ಸಾಗಿಸ್ತಾ ತುಘಲಕ್ ದೊರೆ ಯಾರಪ್ಪ ಅಂದರೆ ಫಿರೋಜ್ ಶಾ ತುಘಲಕ್. ಅದೇ ರೀತಿಯಾಗಿ ದೆಹಲಿಯಲ್ಲಿರುವ ಗುಪ್ತರ ಕಾಲದ ಸ್ತಂಭ ಶಾಸನ ಯಾವುದು? ಈ ದೆಹಲಿಯಲ್ಲಿರುವ ಗುಪ್ತರ ಕಾಲದ ಸ್ತಂಭ ಶಾಸನ ಅಂದರೆ ಇದು ಕಬ್ಬಿಣದ ಮೆಹರೋಲಿ ಸ್ತಂಭ ಶಾಸನ. ಕಬ್ಬಿಣದ ಮೆಹರೋಲಿ ಸ್ತಂಭ ಶಾಸನ ಇದು ದೆಹಲಿಯಲ್ಲಿರುವ ಗುಪ್ತರಿಗೆ ಸಂಬಂಧಿಸಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಫಿರೋಜ್ ಶಾ ತುಘಲಕ್ ದೆಹಲಿಗೆ ರವಾನಿಸಿದ ಅಶೋಕನ ಶಾಸನಗಳು ಯಾವುದು? ಈ ಫಿರೋಜ್ ಶಾ ತುಘಲಕು ದೆಹಲಿಗೆ ಕೆಲವು ಅಶೋಕನ ಶಾಸನಗಳನ್ನು ರವಾನೆ ಮಾಡ್ತಾರೆ. ಆ ಒಂದು ಶಾಸನಗಳು ಯಾವುವಪ್ಪ ಅಂತ ಕೇಳ್ತಾ ಇರೋದು ಇಲ್ಲಿ. ಸೊ ಇದು ಬಂದು ಮೀರತ್ ಶಾಸನ ಮತ್ತು ತೋಪ್ರಾ ಶಾಸನ. ಇವೆರಡು ಫಿರೋಜ್ ಶಾ ತುಘಲಕು ದೆಹಲಿಗೆ ರವಾನಿಸಿದ ಅಶೋಕನ ಶಾಸನಗಳು ಮೀರತ್ ಶಾಸನ ಮತ್ತು ತೋಪ್ರಾ ಶಾಸನ. ಸೊ ಅದೇ ರೀತಿಯಾಗಿ ಗ್ರೀಕ್ ಮತ್ತು ಅರಬಿಕ್ ಭಾಷೆಯಲ್ಲಿರುವ ಅಶೋಕನ ಶಾಸನಗಳು ಇರುವ ಪ್ರದೇಶ ಯಾವುದು ಅಂತ ಕೇಳಿದರೆ ಗ್ರೀಕ್ ಮತ್ತು ಅರಬಿಕ್ ಭಾಷೆಯಲ್ಲಿರುವ ಅಶೋಕನ ಶಾಸನಗಳು ಯಾವ ಒಂದು ಪ್ರದೇಶದಲ್ಲಿದೆಯಪ್ಪ ಅಂದರೆ ಇದು ಕಂದಹಾರ್. ಈ ಒಂದು ಗ್ರೀಕ್ ಮತ್ತು ಅರಬಿಕ್ ಭಾಷೆಯಲ್ಲಿರುವ ಅಶೋಕನ ಶಾಸನಗಳು ಕಂದಹಾರ್ ಎಂಬ ಪ್ರದೇಶದಲ್ಲಿ ಸಿಕ್ಕಿದ್ದಾವೆ. ಹಾಗೆ ನೆಕ್ಸ್ಟ್ ಕ್ವಶನ್ಗೆ ಬಂದರೆ ಈ ಗಿರ್ನಾರ್ ಮತ್ತು ಜುನಾಗಢ್ ಶಾಸನದ ಕರ್ತೃ. ಈ ಗಿರ್ನಾರ್ ಮತ್ತು ಜುನಾಗಢದ ಶಾಸನದ ಕರ್ತೃ ಯಾರಪ್ಪ ಅಂದರೆ ರುದ್ರದಮನ. ಈ ಒಂದು ಕ್ವಶನ್ ತುಂಬ ಸಲ ರಿಪೀಟ್ ಆಗಿದೆ, ಸೊ ಅದರಿಂದ ನೋಡ್ಕೊಳ್ಳಿ. ಅದೇ ರೀತಿಯಾಗಿ ಸುದರ್ಶನ ಕೆರೆಯ ಇತಿಹಾಸದ ಮೇಲೆ ಬೆಳಕು ಚೆಲ್ಲುವ ಶಾಸನಗಳು ಯಾವಪ್ಪ ಅಂದರೆ ಈ ಸುದರ್ಶನ ಕೆರೆ ಇದೆಯಲ್ಲ, ಇದ್ರ ಮೇಲೆ ಬೆಳಕು ಚೆಲ್ಲೋದು ರುದ್ರದಮನನ ಶಾಸನ. ಅದೇ ರೀತಿಯಾಗಿ ಸ್ಕಂದಗುಪ್ತನ ಶಾಸನಗಳು ಈ ಒಂದು ಸುದರ್ಶನ ಕೆರೆಯ ಇತಿಹಾಸದ ಮೇಲೆ ಬೆಳಕು ಚೆಲ್ತವೆ. ಅದೇ ರೀತಿಯಾಗಿ ತೆಲುಗಿನ ಪ್ರಥಮ ಶಾಸನ ಯಾವುದಪ್ಪ ಅಂದರೆ ಇದು ಕಲಿಮಲ್ಲ ಶಾಸನ. ತೆಲುಗಿನ ಪ್ರಥಮ ಶಾಸನ ಬಂದು ಕಲಿಮಲ್ಲ ಶಾಸನ. ತುಂಬ ಫಾಸ್ಟಾಗಿ ಹೇಳ್ತಾ ಇದ್ದೀನಿ, ನೀವು ಬೇಕಾದ್ರೆ ಇದನ್ನು ನೀವು ಕಮ್ಮಿಯಲ್ಲಿ ನಿಲ್ಲಿಸ್ಕೊಂಡು ಕೂಡ ನೋಡ್ಕೋಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಸೆಟ್ ಮಾಡ್ಕೊಂಡು ಕೂಡ ವಿಡಿಯೋ ನೋಡ್ಕೋಬೋದು. ನೀವು ಯಾರು ಕೂಡ ಫಾಸ್ಟ್ ಅಂತಲೂ ಹೇಳ್ಬೇಡಿ, ಕಮ್ಮಿ ಅಂತಲೂ ಹೇಳ್ಬೇಡಿ, ನಿಮ್ಗೆ ಹೇಗೆ ಬೇಕೋ ಅಡ್ಜಸ್ಟ್ ಮಾಡ್ಕೊಂಡು ನೀವು ವಿಡಿಯೋಗಳನ್ನ ನೋಡ್ಕೋಬೋದು. ನೆಕ್ಸ್ಟ್ ಬಂದರೆ ತಮಿಳಿನ ಪ್ರಥಮ ಶಾಸನ ಯಾವುದು? ಈ ತಮಿಳಿನ ಪ್ರಥಮ ಶಾಸನ ಬಂದು ಮಾಗುಲಂ ಶಾಸನ. ಇದು ತಮಿಳಿನ ಪ್ರಥಮ ಶಾಸನ. ಅದೇ ರೀತಿಯಾಗಿ ಶಾಸನಗಳ ಪಿತಾಮಹ, ಶಾಸನಗಳ ರಾಜ, ಸ್ವಕಥನಗಾರ ಎಂದು ಖ್ಯಾತವೆತ್ತ ಮೌರ್ಯ ಅರಸ ಯಾರಪ್ಪ ಅಂದರೆ ಅಶೋಕ. ಇವನ್ನ ಶಾಸನಗಳ ಪಿತಾಮಹ ಅಂತ ಕೂಡ ಕರೀತಿದ್ರು. ಹಾಗೆ ನೆಕ್ಸ್ಟ್ ಕ್ವಶನ್ಗೆ ಬರೋದಾದರೆ ಅಶೋಕನ ಶಾಸನಗಳು ಈ ಲಿಪಿಯಲ್ಲಿ ಲಭ್ಯವಾಗಿದೆ. ಯಾವ ಒಂದು ಲಿಪಿಯಲ್ಲಿ ಅಶೋಕನ ಶಾಸನಗಳು ಲಭ್ಯವಾಗಿವಪ್ಪ ಅಂದರೆ ಬ್ರಾಹ್ಮಿ ಲಿಪಿ ಮತ್ತು ಖಾರೋಷ್ಟಿ ಲಿಪಿ. ಇದು ಬಿಟ್ಟರೆ ಬೇರೆ ಲಿಪಿಯಲ್ಲೂ ಕೂಡ ಅವು ಲಭ್ಯವಾಗಿದೆ. ಸದ್ಯಕ್ಕೆ ಇಲ್ಲಿ ಖಾರೋಷ್ಟಿ ಮತ್ತು ಬ್ರಾಹ್ಮಿ ಎರಡನ್ನ ಕೊಟ್ಟಿದ್ದಾರೆ, ಅದರಿಂದ ನಾನು ಅದೆರಡು ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಕಳಿಂಗ ಯುದ್ಧದ ಬಗೆಗೆ ಬೆಳಕು ಚೆಲ್ಲುವ ಅಶೋಕನ ಶಾಸನ ಯಾವುದಪ್ಪ ಅಂದರೆ ಕಳಿಂಗ ಯುದ್ಧದ ಬಗ್ಗೆ ಬೆಳಕು ಚೆಲ್ಲುವ ಅಶೋಕನ ಶಾಸನ ಬಂದು ಹದಿಮೂರನೇ ಶಿಲಾಶಾಸನ ಅಥವಾ ಹದಿಮೂರನೇ ಬಂಡೆಗಲ್ಲು ಶಾಸನ.
ನೆಕ್ಸ್ಟ್ ಬಂದರೆ ಅಶೋಕನ ಶಾಸನವನ್ನು ಮೊಟ್ಟ ಮೊದಲು ಓದಿದವರು ಯಾರು? ಈ ಒಂದು ಪ್ರಶ್ನೆ ತುಂಬ ಸಲ ರಿಪೀಟೆಡ್ ಆಗಿದೆ, ತುಂಬ ಇಂಪಾರ್ಟೆಂಟ್ ಕೂಡ. ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಜೇಮ್ಸ್ ಪ್ರಿನ್ಸಿಪ್ ರವರು ಅಶೋಕನ ಶಾಸನವನ್ನು ಮೊಟ್ಟ ಮೊದಲ ಬಾರಿಗೆ ಓದ್ತಾರೆ. ಇದು ಅವರು ಮೊಟ್ಟ ಮೊದಲ ಬಾರಿಗೆ ಅಶೋಕನ ಶಾಸನವನ್ನು ಓದಿರೋದ್ರಿಂದ ಇವರು ಹೆಸರು ಯಾವಾಗಲೂ ಕೂಡ ಕೇಳೇ ಕೇಳಿರ್ತಾರೆ. ಹಾಗೆ ನೆಕ್ಸ್ಟ್ ಬಂದರೆ ಅಶೋಕನನ್ನು ಪ್ರಿಯದರ್ಶಿ ಶಾಸಕ ಎಂದು ಸಂಬೋಧಿಸಲಾದ ಶಾಸನ ಇದು ಬಂದು ಮಸ್ಕಿ ಶಾಸನ. ಇದರಲ್ಲಿ ಅಶೋಕನನ್ನು ಪ್ರಿಯದರ್ಶಿ ಅಶೋಕ ಎಂದು ಕೂಡ ಸಂಬೋಧನೆ ಮಾಡ್ತಾರೆ. ಅದೇ ರೀತಿಯಾಗಿ ಮಸ್ಕಿ ಶಾಸನವು ಪ್ರಸ್ತುತ ಈ ಜಿಲ್ಲೆಯಲ್ಲಿದೆ. ಯಾವ ಜಿಲ್ಲೆಯಲ್ಲಿದೆಯಪ್ಪ ಈ ಮಸ್ಕಿ ಶಾಸನ ಅಂದರೆ ಕೊಪ್ಪಳ ಜಿಲ್ಲೆಯಲ್ಲಿದೆ. ಇದು ಕಂಡು ಬಂದಿರೋದು ಕೊಪ್ಪಳ ಜಿಲ್ಲೆಯಲ್ಲಿ. ಮುಂದಿನ ಕ್ವಶನ್ಗೆ ಬಂದರೆ ಅಶೋಕನನ್ನು ರಾಜ ಅಶೋಕ, ದೇವನಾಂಪ್ರಿಯ ಎಂಬ ಹೆಸರುಗಳಿಂದ ಸಂಬೋಧಿಸಲಾದ ಶಾಸನ ಯಾವುದಪ್ಪ ಅಂದರೆ ಇದು ಬಂದು ಬಳ್ಳಾರಿ ಜಿಲ್ಲೆಯ ನಿಟ್ಟೂರು ಶಾಸನ. ಇದು ಅಶೋಕನನ್ನ ರಾಜ ಅಶೋಕ, ದೇವನಾಂಪ್ರಿಯ ಎಂಬ ಹೆಸರುಗಳಿಂದ ನಿಟ್ಟೂರು ಶಾಸನ ಸಂಬೋಧಿಸುತ್ತೆ. ಅದೇ ರೀತಿಯಾಗಿ ನಿಟ್ಟೂರು ಶಾಸನದ ರಚನಾಕಾರ ಯಾರು ಅಂತ ಕೇಳಿದ್ದಾರೆ ನೋಡಿ. ನಿಟ್ಟೂರು ಶಾಸನದ ರಚನಾಕಾರ ಬಂದು ಉಪಗುಪ್ತ. ಅದೇ ರೀತಿ ನಿಟ್ಟೂರಿನ ಶಾಸನದ ಲಿಪಿಕಾರ ಯಾರು ಅಂತ ಕೇಳಿದರೆ ಲಿಪಿಕಾರ ಬಂದು ಚಡಪ. ಸೊ ಇವೆರಡು ಕನ್ಫ್ಯೂಸ್ ಮಾಡ್ಕೋಬೇಡಿ. ನಿಟ್ಟೂರಿನ ಶಾಸನದ ರಚನಾಕಾರ ಕೇಳಿದ್ರೆ ಉಪಗುಪ್ತ, ಅದೇ ರೀತಿಯಾಗಿ ಶಾಸನದ ಲಿಪಿಕಾರ ಕೇಳಿದ್ರೆ ಚಡಪ. ಹಾಗೆ ನೆಕ್ಸ್ಟ್ ಬಂದರೆ ಸಾರನಾಥದ ಅಶೋಕನ ಸ್ತಂಭವನ್ನು ಭಾರತ ಸರ್ಕಾರ ಲಾಂಛನವನ್ನಾಗಿ ಅಳವಡಿಸಿಕೊಂಡ ವರ್ಷ ಇದು ಬಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಇದನ್ನು ಒಂದು ರಾಷ್ಟ್ರೀಯ ಲಾಂಛನವನ್ನಾಗಿ ಭಾರತ ಸರ್ಕಾರ ಅಳವಡಿಸಿಕೊಳ್ಳುತ್ತೆ. ಸೊ ತುಂಬ ತುಂಬ ಅಂದರೆ ಇಂಪಾರ್ಟೆಂಟ್ ಕ್ವಶನ್ಗಳು ಇವೆಲ್ಲ ನೋಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಬಂದರೆ ಸಾರನಾಥದ ಸ್ತೂಪದ ಕೆಳಭಾಗದಲ್ಲಿ ಸತ್ಯಮೇವ ಜಯತೆ ಎಂಬ ಹೇಳಿಕೆಯನ್ನು ಈ ಲಿಪಿಯಲ್ಲಿ ಬರೆಯಲಾಗಿದೆ. ಯಾವ ಲಿಪಿಯಲ್ಲಿ ಬರೆಯಲಾಗಿದೆಯಪ್ಪ ಅಂದರೆ ಇದು ದೇವನಾಗಿರಿ ಲಿಪಿಯಲ್ಲಿ ಬರೆಯಲಾಗಿದೆ. ಸೊ ಅದೇ ರೀತಿಯಾಗಿ ಅಶೋಕನನ್ನು ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಪರಿಯನ್ನು ತಿಳಿಸುವ ಶಾಸನ. ಅಶೋಕರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಪರಿಯನ್ನು ಬಬ್ರು ಶಾಸನ ತಿಳಿಸುತ್ತೆ. ಸೊ ಅದೇ ರೀತಿಯಾಗಿ ಮೊಟ್ಟ ಮೊದಲ ಬಾರಿಗೆ ಸಂಸ್ಕೃತದಲ್ಲಿ ಶಾಸನ ಬರೆದ ಅಥವಾ ಬರೆಸಿದ ರಾಜ ಶಕರ ಪ್ರಸಿದ್ಧ ಅರಸ ರುದ್ರದಮನ. ಇವರು ಮೊಟ್ಟ ಮೊದಲ ಬಾರಿಗೆ ಸಂಸ್ಕೃತದಲ್ಲಿ ಶಾಸನವನ್ನು ಬರೆಸ್ತಾರೆ. ನೆಕ್ಸ್ಟ್ ಬಂದರೆ ಅಮೋಘ ವರ್ಷನು ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಎಡಗೈ ಬೆರಳನ್ನು ಕತ್ತರಿಸಿ ಸಮರ್ಪಿಸಿದ ಬಗ್ಗೆ ತಿಳಿಸುವ ಶಾಸನ ಯಾವುದಪ್ಪ ಅಂತ ಕೇಳಿದರೆ ಇದು ಬಂದು ಸಂಜಾನ್ ದತ್ತಿ ಶಾಸನ. ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಕ್ವಶನ್. ಹಾಗೆ ನೆಕ್ಸ್ಟ್ ಬಂದರೆ ಮಹಾಕೂಟ ಸ್ತಂಭ ಶಾಸನ, ಇದು ಬಾದಾಮಿಯ ಮಹಾಕೂಟೇಶ್ವರ ದೇವಾಲಯದಲ್ಲಿದೆ. ಅದೇ ರೀತಿಯಾಗಿ ರವಿಕೀರ್ತಿ ಐಹೊಳೆ ಶಾಸನದ ಕರ್ತೃ ಆಗಿರ್ತಾರೆ. ಐಹೊಳೆ ಶಾಸನ ಮೇಗುತಿ ಜಿನ ದೇವಾಲಯದಲ್ಲಿ ಕೆತ್ತಲಾಗಿದೆ. ಸೊ ಇದು ತುಂಬ ಇಂಪಾರ್ಟೆಂಟು. ರವಿಕೀರ್ತಿ ಬಂದು ಐಹೊಳೆ ಶಾಸನ. ಈ ಐಹೊಳೆ ಶಾಸನವನ್ನು ಮೇಗುತಿ ಜಿನ ದೇವಾಲಯದಲ್ಲಿ ಕೆತ್ತಲಾಗಿದೆ. ಅದೇ ರೀತಿಯಾಗಿ ಚಂದ್ರವಳ್ಳಿ ಶಾಸನದ ಕರ್ತೃ ಬಂದು ಮಯೂರವರ್ಮ. ಇದು ಚಂದ್ರವಳ್ಳಿ ಶಾಸನ ಬಂದು ಚಿತ್ರದುರ್ಗದಲ್ಲಿದೆ. ಅದೇ ರೀತಿಯಾಗಿ ಬ್ರಾಹ್ಮಿ ಲಿಪಿಯಲ್ಲಿರುವ ಪ್ರಪ್ರಥಮ ಸಂಸ್ಕೃತ ಶಾಸನ ಯಾವುದಪ್ಪ ಅಂದರೆ ಚಂದ್ರವಳ್ಳಿ ಶಾಸನ. ಹಾಗೆ ನೆಕ್ಸ್ಟ್ ಬಂದರೆ ತಾಳಗುಂದ ಶಾಸನವನ್ನು ಬರೆಸಿದವರು ಯಾರು? ಈ ತಾಳಗುಂದ ಶಾಸನವನ್ನು ಶಾಂತಿವರ್ಮ ಬರೆಸ್ತಾರೆ. ಸೊ ಶಾಂತಿವರ್ಮ ಇದನ್ನು ಬರವಣಿಗೆ ಮಾಡ್ತಾರೆ. ಸೊ ಇದು ಶಿವಮೊಗ್ಗದಲ್ಲಿದೆ. ಅದೇ ರೀತಿಯಾಗಿ ಮಹಿಪಾವೋಲು ತಾಮ್ರ ಶಾಸನದ ಕರ್ತೃ ಯಾರಪ್ಪ ಅಂದರೆ ಶಿವಸ್ಕಂದ ವರ್ಮ.
ಅದೇ ರೀತಿಯಾಗಿ ವಾಯಿಲೂರು ಸ್ತಂಭ ಶಾಸನದ ಕರ್ತೃ ಬಂದು ರಾಜಸಿಂಹ. ರಾಜಸಿಂಹ ಇವರು ವಾಯಿಲೂರು ಸ್ತಂಭ ಶಾಸನದ ಕರ್ತೃ. ಅದೇ ರೀತಿಯಾಗಿ ಕರ್ನಾಟಕದ ಸಂಗೀತವನ್ನು ತಿಳಿಸುವ ಮೊಟ್ಟ ಮೊದಲ ಶಾಸನ ಈ ಯಾವುದಪ್ಪ ಈ ಶಾಸನ ಅಂದರೆ ಒಂದನೇ ಮಹೇಂದ್ರವರ್ಮನ ಕುಡಿಮಿಯ ಮಲೈ ಶಾಸನ. ಇದು ಕರ್ನಾಟಕದ ಸಂಗೀತವನ್ನು ತಿಳಿಸುವ ಮೊಟ್ಟ ಮೊದಲ ಶಾಸನ. ಹಾಗೆ ನೆಕ್ಸ್ಟ್ ಕ್ವಶನ್ಗೆ ಬಂದರೆ ಕರ್ನಾಟಕದ ಅತ್ಯಂತ ಪ್ರಾಚೀನ ಸಂಸ್ಕೃತ ಶಾಸನ ಯಾವುದಪ್ಪ ಅಂದರೆ ಚಂದ್ರವಳ್ಳಿ ಶಾಸನ. ಇದು ಕರ್ನಾಟಕದ ಅತ್ಯಂತ ಪ್ರಾಚೀನ ಸಂಸ್ಕೃತದ ಶಾಸನ. ಅದೇ ರೀತಿಯಾಗಿ ಕನ್ನಡದ ಮೊಟ್ಟ ಮೊದಲ ಶಾಸನ, ಕನ್ನಡದ ಮೊಟ್ಟ ಮೊದಲ ಶಾಸನ ಬಂದು ಹಲ್ಮಿಡಿ ಶಾಸನ. ಈ ಹಲ್ಮಿಡಿ ಶಾಸನ ಎಲ್ಲಿದೆಯಪ್ಪ ಅಂದರೆ ಹಾಸನ ಜಿಲ್ಲೆಯಲ್ಲಿ ಬೇಲೂರು ತಾಲೂಕಿನ ಹಲ್ಮಿಡಿ ಗ್ರಾಮದಲ್ಲಿ ಈ ಒಂದು ಹಲ್ಮಿಡಿ ಶಾಸನ ಪತ್ತೆಯಾಗಿದೆ. ಈ ಒಂದು ಹಲ್ಮಿಡಿ ಶಾಸನದ ಕರ್ತೃ ಬಂದು ಕಾಕುಸ್ತ ವರ್ಮ. ಈ ಕಾಕುಸ್ತ ವರ್ಮ ಹಲ್ಮಿಡಿ ಶಾಸನದ ಕರ್ತೃ ಆಗಿರ್ತಾರೆ. ಅದೇ ರೀತಿಯಾಗಿ ತಾಳಗುಂದ ಶಾಸನದ ಕರ್ತೃ ಬಂದು ಕವಿ ಕುಬ್ಜ. ತಾಳಗುಂದ ಶಾಸನದ ಕರ್ತೃ ಬಂದು ಕವಿ ಕುಬ್ಜ. ಅದೇ ರೀತಿ ನೆಕ್ಸ್ಟ್ ಕ್ವಶನ್ಗೆ ಬಂದರೆ ದಂತಿ ದುರ್ಗ ಇವನು ಬಂದು ಸಮನ್ಗಢ್ ಶಾಸನ ಮತ್ತು ಎಲ್ಲೋರದ ಗುಹಾ ಶಾಸನವನ್ನು ಕೆತ್ತನೆಯನ್ನು ಮಾಡಿಸ್ತಾರೆ. ಯಾರಪ್ಪ ಅಂದರೆ ದಂತಿ ದುರ್ಗ. ಅದೇ ರೀತಿಯಾಗಿ ಒಂದನೇ ಕೃಷ್ಣ, ಈ ಒಂದನೇ ಕೃಷ್ಣ ಬಂದು ಬಾಂಡ್ಕಾ ಮತ್ತು ತಾಲೆಗಂ ಶಾಸನವನ್ನು ರಚಿಸ್ತಾರೆ. ಅದೇ ರೀತಿಯಾಗಿ ಬಂದು ಧ್ರುವ, ಧ್ರುವ ಬಂದು ಜಿಟ್ಟಾಯಿ ಶಾಸನದ ಕರ್ತೃ ಆಗಿರ್ತಾರೆ. ಅದೇ ರೀತಿಯಾಗಿ ಅಮೋಘ ವರ್ಷ, ಈ ಅಮೋಘ ವರ್ಷ ಬಂದು ತ ಸಂಜನ್ ತಾಮ್ರ ಶಾಸನದ ಕರ್ತೃ ಆಗಿರ್ತಾರೆ. ಸಂಜನ್ ತಾಮ್ರ ಶಾಸನದ ಕರ್ತೃ ಬಂದು ಅಮೋಘ ವರ್ಷ. ಅದೇ ರೀತಿಯಾಗಿ ಬಾದಾಮಿ ಶಾಸನದ ಕರ್ತೃ ಬಂದು ಒಂದನೇ ಪುಲಕೇಶಿ. ಈ ಒಂದನೇ ಪುಲಕೇಶಿಯವರು ಬಾದಾಮಿ ಶಾಸನದ ಕರ್ತೃ. ಅದೇ ರೀತಿ ಮಹಾಕೂಟ ಸ್ತಂಭ ಶಾಸನದ ಕರ್ತೃ ಬಂದು ಮಂಗಲೇಶ. ಮಹಾಕೂಟ ಸ್ತಂಭ ಶಾಸನದ ಕರ್ತೃ ಬಂದು ಮಂಗಲೇಶ. ಇದಷ್ಟು ಇತಿಹಾಸಕ್ಕೆ ಸಂಬಂಧಿಸಿದ ಪ್ರಮುಖವಾದ ಸಾಹಿತ್ಯಾಧಾರಗಳ ಒಂದು ಪ್ರಶ್ನೋತ್ತರ ಸರಣಿ ಆಗಿರುತ್ತೆ. ಸೊ ಈ ಎಲ್ಲ ಕ್ವಶನ್ಗಳು ಪ್ರತಿಯೊಂದು ಎಕ್ಸಾಮಲ್ಲೂ ಕೂಡ ಬಂದಿರ್ತವೆ. ಅದರಿಂದ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಕ್ವಶನ್ಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.